ನಮಸ್ತೆ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. mehandi ಪೌಡ್ರು ಮಾಡ್ತಾಯಿದ್ದೀನಿ. YouTube ಲ್ಲಿ ನೋಡಿದೆ, ಅವ್ರದ್ದು ತುಂಬ ಚೆನ್ನಾಗಿ ಬಂದಿತ್ತು. ಸೊ ಟ್ರೈ ಮಾಡ್ತಾಯಿದ್ದೀನಿ ಯಾವ ಥರ ಬರುತ್ತೆ ಏನು ಅಂತ. ಆ ವಿಡಿಯೋ ಮಿಲಿಯನ್ ಗಟ್ಟಲೆ ಹೋಗಿದೆ ಅವ್ರದ್ದು. ನೀರು ಕಾಯಿಸ್ಬೇಕು ಚೆನ್ನಾಗಿ. ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಕಾಯಿಸ್ಕೊಬೇಕು. ಇದು ನಾನು ಹೆನ್ನ ಪೌಡ್ರ್ ಎತ್ಕೊಂಡಿದ್ದೀನಿ. ಗಿಡದಲ್ಲಿ ಆಗಿರೋದಾದರೆ ಇನ್ನೂ ಚೆನ್ನಾಗಿ ಬರುತ್ತಂತೆ. ಇನ್ನೂ ಚೆನ್ನಾಗಂತಲ್ಲ, ಅವು ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ರು. ನೀರು ಚೆನ್ನಾಗಿ ಬಾಯ್ಲ್ ಆಗಬೇಕು, ಚೆನ್ನಾಗಾಗಲಿ ಬಾಯ್ಲು. ಇದು ಪುಡಿ ಮಾಡಿ ಕೈಯಲ್ಲೆಲ್ಲ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಗಂಟು ಗಂಟು ಇರುತ್ತೆ, ಅದಕ್ಕೆ ಚೆನ್ನಾಗಿ ಮಾಡ್ಕೊಂಡಿದ್ದೀನಿ. 3 ಲವಂಗ ಹಾಕ್ತಾಯಿದ್ದೀನಿ. ಸ್ವಲ್ಪ ಟೀ ಪೌಡ್ರ್ ಹಾಕ್ತಾಯಿದ್ದೀನಿ. ಟೀ ಪೌಡ್ರ್ ಬೇಕಾದರೆ ಟೀ ಪೌಡ್ರ್ ಹಾಕ್ಕೊಬೋದು, ಕಾಫಿ ಪೌಡ್ರ್ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರುತ್ತಂತೆ. ಕಾಫಿ ಪೌಡ್ರ್ ಬೇಕಾದರೆ ಕಾಫಿ ಪೌಡ್ರ್ ಯೂಸ್ ಮಾಡ್ಬೋದು. ಎಲ್ಲ ಸೇಮ್ ಟೀ ಡಿಕಾಷನ್ ಥರ. ಲವಂಗ ಇನ್ನೊಂದು ಎರಡಿದ್ದರೆ ನೀವು ಹಾಕ್ಕೊಳ್ಳಿ. ಚೆನ್ನಾಗಿ ಕುದಿಸಿ. ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು ಆ ಪೌಡ್ರಿಗೆ, ಆ ವಾಟ್ರನ್ನ. ಫಸ್ಟು ಶೋಧಿಸ್ಕೊಳ್ಳಿ ಚೆನ್ನಾಗಿ. ಅದು ಬಿಸಿ ಎಲ್ಲ ಹೋಗಲಿ, ಆಮೇಲೆ ಕೈಗೆ ಸುಟ್ಕೊಂಡ್ರೆ ವಿಚಾರ.
ಚೆನ್ನಾಗಿ ಹದವಾಗಿ ಕಲಿಸ್ಕೊಳ್ಳಿ. ಈ ವಾಟರ್ ಮಿಕ್ತಲ್ವ, ಇದನ್ನು ಟೀ ಮಾಡ್ಕೊಬೋದು. ಸ್ವಲ್ಪ ಹಾಲು ಹಾಕಿದ್ರೆ, ಸಕ್ಕರೆ ಹಾಕಿದ್ರೆ ಅದೇ ಟೀ ಆಗುತ್ತೆ. ಇದಕ್ಕೆ ಸ್ವಲ್ಪ ಶುಗರ್ ಪೌಡ್ರು ಮಿಕ್ಸ್ ಮಾಡ್ತೀನಿ. ನೋಡಿ, ಶುಗರ್ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಅಂಗಡಿಯಲ್ಲೇ ಸಿಗುತ್ತೆ ಪಾಕೆಟ್, ಆ ಥರನೂ ಮಾಡ್ಕೊಬೋದು. ಚೆನ್ನಾಗಿ ಕಲಿಸ್ಕೊಳ್ಳಿ ನೈಸಾಗಿ. ಇದಕ್ಕೊಂಚೂರು ಲೆಮನ್ ಹಾಕಬೇಕು. ಅದು ಈ ಥರ ಮಾಡಿಕೊಂಡ್ರೆ ರಸ ಈಸಿಯಾಗಿ ಬರುತ್ತೆ. ಅದಕ್ಕೆ ನಾನು ಜಜ್ಕೊತಾ ಇದ್ದೀನಿ. ಲೆಮನ್ ಹಾಕ್ತಾಯಿದ್ದೀನಿ. ಸೀಡ್ಸ್ ಎಲ್ಲ ಬಿದ್ದೋಗಿದೆ, ಅದನ್ನು ಸ್ವಲ್ಪ ತೆಗಿತಾ ಇದ್ದೀನಿ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಇನ್ನೊಂದು ಮೈನ್ ಥಿಂಗ್ ಒಂದಿದೆ, ಎಕೋಲೆಟ್ಸ್ ಆಯಿಲು ಆ್ಯಡ್ ಮಾಡಬೇಕಾಗತ್ತೆ. ಅಂದರೆ ವಿಕ್ಸು ಗೊತ್ತಿದೆಯಾ? ವಿಕ್ಸಲ್ಲಿ ಒಂದು ಸ್ವಲ್ಪ ಹಾಕಿ. ಇದು ಯಾಕೆ ಗೊತ್ತಾ ಹಾಕ್ತಾರೆ? ಇದರಲ್ಲಿ ನೀಲಗಿರಿ ತೈಲ ಮಿಕ್ಸ್ ಆಗಿರುತ್ತೆ. ನಮ್ಗೆ ಡೈರೆಕ್ಟಾಗಿ ನೀಲಗಿರಿ ತೈಲ ಸಿಕ್ಕಿದ್ರೆ ಅದೇ ಮಿಕ್ಸ್ ಮಾಡ್ಕೊಬೋದು. ನಮ್ಗೆ ಸಿಗೋದಿಲ್ವಲ್ಲ, ಅದಕ್ಕೆ ವಿಕ್ಸು ಯೂಸ್ ಮಾಡ್ಕೊಬೋದು. ವಿಕ್ಸಲ್ಲಿ ಇರುತ್ತೆ ನೀಲಗಿರಿ ತೈಲ. ಕೈಯಲ್ಲಿ ಒಂದು ಡಿಸೈನ್ ಬರ್ಕೊಳ್ಳೋಣ. ನಮ್ಗೆ ಯಾವ ಡಿಸೈನ್ ಬೇಕೋ ಅದು ನಾನು ಬರ್ಕೊತಾ ಇದ್ದೀನಿ. ಬೇರೆ ಪೆನ್ ತರ್ತೀನಿ ಅಂಟ್ತಾ ಇಲ್ಲ. ನನಗೆ ಈಸಿಯಾಗಿರೋ ಡಿಸೈನ್ ಬರ್ಕೊತಾ ಇದ್ದೀನಿ. ನಿಮಗೆ ಯಾವುದು ಚೆನ್ನಾಗಿ ಈಸಿಯಾಗಿರುತ್ತೋ ಅದನ್ನು ಮಾಡ್ಕೊಳ್ಳಿ. ಬರೀ ತೋರಿಸೋದಕ್ಕೋಸ್ಕರ. ನೋಡಿ, ಈ ಡಿಸೈನ್ ಹಾಕ್ಕೊಂಡಿದ್ದೀನಿ. ಪೆನ್ನಲ್ಲಿ ಬರ್ಕೊಂಡ್ರೆ ಈಸಿ ಆಗುತ್ತೆ, ಬೇಗ ಬೇಗ ಹಾಕ್ಕೊಬೋದು. ಇಲ್ಲಿಟ್ಟು ತೋರಿಸ್ತೀನಿ ನೋಡಿ, ಎಲ್ಲೂ ಕಾಣಿಸಲ್ಲ, ಎಲ್ಲ ಕಾಣಿಸ್ತಾ ಇದೆ.
ಬಡ್ಡಿ ತಗೊಳ್ಳಿ, ಬೇಗ ಬೇಗ ಆಗುತ್ತೆ. ನೀಟಾಗಿ ಬರುತ್ತೆ ಡಿಸೈನ್ಗಳು. ಮಿಸ್ಟೇಕ್ ಆಗಿದ್ರೂ ಸರಿ ಮಾಡ್ಕೊಬೋದು ಬರೆದಿದ್ರೆ. ಸೆಂಟ್ರಲ್ ಒಂದು ಡಾಟ್. ನೋಡಿ, ಹಾಕ್ಕೊತ ಹೋಗ್ತಾ ಇದ್ದೀನಿ. ಫುಲ್ಲು ಹಾಕ್ಕೊಂಡು ತೋರಿಸ್ತೀನಿ. ಈ ಥರ ಹಾಕ್ಕೊಂಡಿದ್ದೀನಿ. ಇದು ಮೆಹಂದಿಂಗು ಇದೆ, ಇದು ತಲೆಗೆ ಹಾಕ್ಕೊಬಾರ್ದು. ಎನ್ನ ಅಂತ ತಲೆಗೆ ಏನಾದರೂ ಹಾಕ್ಕೊಂಬಿಟ್ಟಿರ ವಿಕ್ಸ್ ಸ್ಮೆಲ್ ಬರ್ತಾ ಇದೆ. ಆಮೇಲೆ ತೊಳೆದು ತೋರಿಸ್ತೀನಿ.
ಆಗಿದೆ, ಸರಿಯಾಗಿ ಕಾಣಿಸ್ತಾ ಇಲ್ಲ. ಆ ಕಡೆ
ನಾನು ಈ ವಿಡಿಯೋ ಈ ಫೋನಲ್ಲಿ ತೆಗಿಯೋಕ್ಕೋಗಿ ಇನ್ನೊಂದು ಫೋನಲ್ಲಿ ವಿಡಿಯೋ ಮಾಡಿಬಿಟ್ಟಿದ್ದೀನಿ, ಕ್ಷಮಿಸಿ. ಅದನ್ನು ಮತ್ತೆ ಇದರಲ್ಲಿ ವಿಡಿಯೋ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ.
ಸೂಪಿ ಕುಕೋ ಈ ಥರ ಡ್ರೈ ಆಗಿದೆ, ಚೆನ್ನಾಗಿ ಕಾಣಿಸ್ತಾ ಇದೆಯಾ? ತೊಳಿತೀನಿ ಇವಾಗ. ಫುಲ್ಲು ಡ್ರೈ ಕೂಡ ಆಗಲಿಲ್ಲ, ಹಸಿ ಹಸಿ ಹಾಗೆ ಇದೆ. ಆಗಿದೆ, ರೆಡ್ ಆಗಿದೆ ನೋಡಿ. ನಿಮ್ಮ ಮುಂದೆನೇ ತೊಳಿತಾ ಇದ್ದೀನಿ.
ನಿಮ್ಮ ಮುಂದೆನೇ ತೊಳಿತಾ ಇರೋದು ನೋಡಿ. 1 ಅವರ್ ಬಿಟ್ಟಿದ್ದೀನಿ ಅಷ್ಟೇ, ಅಷ್ಟಕ್ಕೆ ಇಷ್ಟೊಂದು ರೆಡ್ ಆಗಿದೆ. ಇದು ಎಣ್ಣೆ ಪೌಡ್ರು ಬೇರೆ ತಂದು ನಾನು ಒಂದು 5 ವರ್ಷದ ಮೇಲೆ ಆಗಿತ್ತು. ಅದನ್ನು ಯೂಸ್ ಮಾಡಿದ್ದಕ್ಕೆ ಇಷ್ಟು ಚೆನ್ನಾಗಿ ಬಂದಿದೆ.
ಸಾಲು ನೋಡಿ, ಇಷ್ಟು ಮಾತ್ರ ಬಂದಿದೆ, ಕಾಣಿಸ್ತಾ ಇಲ್ಲ.
ಇನ್ನು ನೀವುದೇನಾದರೂ ಹೊಸದೇನಾದರೂ ಯೂಸ್ ಮಾಡಿದರೆ ಇನ್ನೂ ಚೆನ್ನಾಗಿ ಬರುತ್ತೆ.
ಬೆಳಕಿನಲ್ಲಿ ಹಾಕಿದ್ರೆ.
ನೀರೆಲ್ಲ ಸೋರ್ತಾ ಇದೆ. ಅದ ಚೆನ್ನಾಗಿ ಬಂದಿದೆ. ಇದೆಲ್ಲ ಪೆನ್ನಲ್ಲಿ ಮಾರ್ಕ್ ಮಾಡಿದ್ದು, ಇನ್ನೂ ಚೆನ್ನಾಗಿ ನೀಟಾಗಿ ತೊಳೆದ್ರೆ ಹೋಗುತ್ತೆ. ಟ್ರೈ ಮಾಡ್ಬೋದು. ಮಾಡಿರೋ ಹೆನ್ನ ಅದು ಓಲ್ಡ್ದು, ಅದು ಬೇರೆ ಒಂದು 3-4 ಇಯರ್ಸ್ ಬ್ಯಾಕ್ದು ಅದು.
ಈಗ ನಾನು ಡೈರೆಕ್ಟಾಗಿ ನನ್ನ ಹ್ಯಾಂಡೇ ತೋರಿಸ್ತೀನಿ ನೋಡಿ.